ಪ್ರೋತ್ಸಾಹ ಸಿಕ್ತು. ಆಮೇಲೆ ಹಂಗ ಬರ್ಯಾವ್ರಿಗೆ ಒಂದ್ ಇದು ಹಿಂಟ್ ಇದೆ ಅಂದ್ರ ಅಶ್ಲೀಲ ಹಾಡುಗಳಿಗೆ ಅದೇನ್ ನೋಡ್ರಿ, ಶಾಶ್ವತ ಸುಖ ಅಲ್ಲ ಅದು, ಅದು ತಾತ್ಕಾಲಿಕ ಸುಖ. ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ಅಟ್ಟ ಖುಷಿ ಆಗ್ತೈತಿ. ಅದ ದೇಶಭಕ್ತಿ ಗೀತೆ ಕೇರಿ, ಭಕ್ತಿ ಗೀತೆ ಕೇರಿ, ವಚನ ಕೇರಿ, ಶಾಸ್ತ್ರೀಯ ಸಂಗೀತ ಕೇರಿ, ನೀವು ಶಾಶ್ವತ ಸುಖ ಪಡೋಗ್ತೀರಿ. ಅದ ಭಜನ್ ನೋಡ್ರಿ, ಮೂರ್ ತಾಸಾದ್ರೂ ಎದ್ದು ಹೋಗಂಗಿಲ್ಲ, ನಾವು ಬೆಳ್ತಕ ಭಜನ್ ಮಾಡ್ತೀವಿ ಆಲ್ ನೈಟ್, ಯಾರೇ ತಿರ್ಕೊಂಡಾಗ. ಅದ್ರ ಮಹತ್ವ ಏನ್ ಹೇಳೋದಂದ್ರ, ಆ ಅಶ್ಲೀಲ ಹಾಡುಗಳಿಗೆ ಅಥವಾ ಟ್ರ್ಯಾಕ್ಟರ್ ಸಾಂಗ್ಗಳಿಗೆ ಕೆಲವು ಅರ್ಥ ಗರ್ಭಿತವಾದ ಹಾಡುಗಳನ್ನು ಬಿಟ್ಟು ಉಳಿದ ಹಾಡುಗಳಿಗೆ ಮತ್ತೆ ಇವಕ್ಕ ಏನ್ ವ್ಯತ್ಯಾಸ ಅಂದ್ರ, ಒಂದ ಸುಖ ಸಿಗ್ಬೇಕು ಹಾಡಿದ್ರ ಕೇಳೋರ್ಗೆ ಹಾಡೋರ್ಗೆ ಆ ಭಗವಂತನನ್ನ ಮೆಚ್ಚಿಸಾಕ್ ನಾವು ಹಾಡ್ಬೇಕು. ನಮ್ಮ ಬಾಯಿ ನಮ್ಮ ಸ್ವರ ಎದಕ್ಕಿರ್ಬೇಕಂದ್ರ, ಶಾಸ್ತ್ರೀಯ ಸಂಗೀತ ಭಾರತದ ಒಂದು ಸಂಪತ್ತು. ಈ ಮುಖೇನ, ಈ ವೇದಿಕೆ ಮುಖೇನ ನಾ ತಮ್ಮಗ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಎಲ್ಲರೂ ಹಾಡ್ತೀರಿ, ಭಾಳ ಚಲೋ ಸ್ವರ ಐತಿ. ಹೆಣ್ಮಕ್ಳಿಗಂತಿ God gifted voice, Sapna madam ಅದು ಅದ್ಭುತವಾಗಿ ಹಾಡ್ತಾರ ಅವ್ರ. ಸೊ ಅಂಥವ್ರೆಲ್ಲ ಶಾಸ್ತ್ರೀಯ ಸಂಗೀತ ಹಾಡ್ರಂದ್ರ ಕೇಳಾಕ ಇನ್ನೂ ಇಂಪಿರ್ತೈತಿ, ಆಮೇಲೆ ಆಧ್ಯಾತ್ಮಿಕ ವಾತಾವರಣ ಉಂಟಾಗ್ತೈತಿ. ಸೊ ಇಷ್ಟು ಶಿಸ್ತಿನಿಂದ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ನೋಡಿದ್ನ ಇದ ಫಸ್ಟ್. ಇಲ್ಲೆಲ್ಲ ಸೈನಿಕರಿರೋದ್ರಿಂದ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೀತಾ ಇದೆ. ಅವರೆಲ್ಲರಿಗೂ ಬಹಳ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಜೋರಾ ಚಪ್ಪಾಳೆ ಅವರಿಗೆ ಮತ್ತೊಮ್ಮೆ. ಸೊ ನಂಬರ್ ನೋಡ್ರಿ, ಮೂರ್ ತೆಗಿ ಅಂದಿದ್ರು ಅವ್ರು. ಎಷ್ಟು ಸಂಗೀತ ಪ್ರೇಮಿಗಳು ಮತ್ತೆ ಎಷ್ಟು ಪ್ರೋತ್ಸಾಹ ಮಾಡತ್ತಾರಂದ್ರ ಐದು ನಂಬರ್ ತೆಗದಾರ ಅವ್ರಿಗೆ. ಬ್ಯಾಡ್ರಿ ಮೇಡಮ್, ಈ ಹುಡುಗ ಚಲೋ ಹಾಡೈತಿ, ಇನ್ನ ನೋಡ್ರಿ ಇವ್ರು ನೋಡ್ರಿ ಅಂತ. ಅಂದ್ರ dedication is very important more than our singing. ಅಂದ್ರೆ ನಮ್ ಹಾಡೋದಷ್ಟೇ ಅಲ್ಲ, ಅದಕ್ಕೆ ಸಮರ್ಪಣಾ ಭಾವನೆ ಭಾಳ ಬೇಕು. ಯಾರು ಸಮರ್ಪಣೆಯಿಂದ ಹಾಡಿದಿರಿ ಅವ್ರ ದೇಶಭಕ್ತಿ ಮಾಡಿ ನೋಡ್ರಿ, ದೇಶಕ್ಕಾದ ಬಂದ ಆ ದುಡ್ಡಲ್ಲಿ ನಿಮ್ಗೆ ಕೊಡತ್ತಾರ. ಇದು ನಿಜವಾದ ಸ್ವಾತಂತ್ರ್ಯೋತ್ಸವ, ಇವತ್ತಿಂದ ಅರ್ಥಗರ್ಭಿತವಾದ ಸ್ವಾತಂತ್ರ್ಯೋತ್ಸವ. ಅವ್ರ ಕೈಯಿಂದ ನೀವು ಮಕ್ಕಳ ಒಂದೊಂದು ಸರ್ಟಿಫಿಕೇಟ್ ತಗೊಳತ್ತೀರಿ. ಕೊತ್ರಿ ಅನ್ನಾರ, ನೀವು ಅವ್ರ ಕೈಯಿಂದ ಇವತ್ತು ಸರ್ಟಿಫಿಕೇಟ್ ತಗೊಳತ್ತೀರಿ. ಅದಕ್ಕಿಂತ ದೊಡ್ಡ ಗಿಫ್ಟ್ ಬೇಡ ನಿಮ್ಗೆ. ನಂಬರ್ದಾಗ ಏನು ಹೆಚ್ಚು ಕಡಿಮೆ ಆಗಿದ್ರೆ ದಯಮಾಡಿ ಕ್ಷಮೆ ಇರಲಿ. ನಾ ಭಾಳ ಕೀನ್ ಅಬ್ಸರ್ವೇಷನ್ ಮಾಡಿರ್ತೇನೆ. ಆಮೇಲೆ ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮೆ.